ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. Jnana Kannada Classesಗೆ ಕೂಡ ಸ್ವಾಗತ ಅಂತ ಹೇಳ್ತಾ ಪರಿಸರದ ಬಗ್ಗೆ ಪ್ರಬಂಧ. ಈ ಒಂದು ಪರಿಸರದ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಶಾಂತಿಯುತ ಮತ್ತು ಆರೋಗ್ಯಕರ ಜೀವನ ನಡೆಸಲು ಸ್ವಚ್ಛ ಪರಿಸರ ಅತಿ ಅಗತ್ಯ. ಸ್ವಚ್ಛ ಪರಿಸರ ಅತಿ ಅಗತ್ಯ. ಆದರೆ ಮಾನವನ ಕೆಲವು ನಿರ್ಲಕ್ಷ್ಯದಿಂದ ನಮ್ಮ ಪರಿಸರ ದಿನದಿಂದ ದಿನಕ್ಕೆ ಕೊಳಕಾಗುತ್ತಿದೆ. ಇದು ಪ್ರತಿಯೊಬ್ಬರು, ವಿಶೇಷವಾಗಿ ನಮ್ಮ ಮಕ್ಕಳ ಬಗ್ಗೆ ತಿಳಿದಿರಬೇಕಾದರೆ ವಿಶೇಷವಾಗಿದೆ. ವಿಷಯದ ವಿವರಣೆ. ಈ ಭೂಮಿಯ ಮೇಲೆ ವಾಸಿಸುವ ಎಲ್ಲ ಜೀವಿಗಳು ಪರಿಸರದ ಅಡಿಯಲ್ಲಿ ಬರುತ್ತವೆ. ಅವರು ನೆಲ ಅಥವಾ ನೀರಿನಲ್ಲಿ ವಾಸಿಸುತ್ತಿರಲಿ, ಅವರು ಪರಿಸರದ ಭಾಗವಾಗಿದ್ದಾರೆ. ನೆಲದ ಮೇಲ್ರ ವಾಸಿಸಲಿ ಅಥವಾ ನೀರಿನಲ್ಲೆಲ್ಲಾದರೂ ವಾಸಿಸಲಿ, ಅದು ಒಂದು. ಆದರೆ ಎಲ್ಲೇ ವಾಸಿಸಿದರೂ ಪರಿಸರದ ಒಂದು ಭಾಗವಾಗಿದ್ದಾರೆ. ಪರಿಸರವನ್ನು ಗಾಳಿ, ನೀರು ಮತ್ತು ಅವರ ಗಾಳಿ, ನೀರು, ಸೂರ್ಯನ ಬೆಳಕು, ಸಸ್ಯಗಳು, ಪ್ರಾಣಿಗಳು ಇತ್ಯಾದಿಗಳನ್ನು ಸಹ ಒಳಗೊಂಡಿದೆ. ಇದಲ್ಲದೆ ಭೂಮಿಯನ್ನು ವಿಶ್ವದಲ್ಲಿ ಜೀವವನ್ನು ಬೆಂಬಲಿಸುವ ಏಕೈಕ ಗ್ರಹವೆಂದು ಪರಿಗಣಿಸಲಾಗಿದೆ. ಪರಿಸರವು ಗ್ರಹದ ಖುಷಿ ಮತ್ತು ಧ್ವನಿಯ ಮೇಲೆ ಜೀವನವನ್ನು ಇರಿಸುವ ಕಂಬಳಿ ಎಂದು ಅರ್ಥೈಸಿಕೊಳ್ಳಬಹುದಾಗಿದೆ. ಕೊನೆಯದಾಗಿ ಉಪಸಂಹಾರ. ಪರಿಸರ ಮಾಲಿನ್ಯವು ನಮ್ಮ ದೈನಂದಿನ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಸುಧಾರಿತ ತಂತ್ರಜ್ಞಾನಗಳ ಆವಿಷ್ಕಾರಗಳು ಮಾನವ ಜೀವನದಲ್ಲಿ ಆರಾಮದಾಯಕವಾಗಿದೆ. ಆದರೆ ಈ ಆವಿಷ್ಕಾರಗಳು ನಮ್ಮ ಪರಿಸರದ ಉಳಿವಿಗೆ ಅಪಾಯವನ್ನು ಉಂಟು ಮಾಡುತ್ತವೆ. ಪರಿಸರದ ಮಾಲಿನ್ಯವು ಬಹಳಷ್ಟು ಆರೋಗ್ಯ ಕಾಯಿಲೆಗಳನ್ನು ತರುತ್ತವೆ. ಮಾಲಿನ್ಯವು ಅದು ಮಾನವರು ತಮ್ಮ ಜೀವನದುದ್ದಕ್ಕೂ ಅನುಭವಿಸಬಹುದಾದ ಭೂಮಿಯ ಮೇಲೆ ಜೀವನದ ಅಸ್ತಿತ್ವವನ್ನು ಮಾಡಲು ಗಂಭೀರವಾಗಿ ಪರಿಗಣಿಸಬೇಕು. ಮೊದಲು ಅಸ್ತಿತ್ವವನ್ನು ಮೊದಲು ಗಂಭೀರವಾಗಿ ಪರಿಗಣಿಸಬೇಕು. ಇದು ಪ್ರಪಂಚದಾದ್ಯಂತ ಸಮಸ್ಯೆಯಾಗಿದ್ದು ಇದನ್ನು ಪ್ರತಿಯೊಬ್ಬರು ನಿರಂತರ ಪ್ರಯತ್ನದಿಂದ ಪರಿಹರಿಸಬಹುದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಪರಿಸರ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.